ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಪಡಿಕ್ಕಲ್ ಎಂಬ ಪ್ರದೇಶದಲ್ಲಿ ಒಳ ಮಸೀದಿಯ ರಸ್ತೆ ದುರಸ್ತಿ ಕಾರ್ಯವನ್ನು ಮಾಡಬೇಕೆಂಬ ಅಹವಾಲನ್ನು ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರು, ಘನ ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರು, ನಾಡು ನುಡಿಗೆ ಸದಾ ಸ್ಪಂದಿಸುತ್ತಿರುವಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಲ್ಲಿ ಈ ಭಾಗದ ಜಮಾತಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಈ ಭಾಗದ ಎಲ್ಲ ಸಹೃದಯಿ ಬಂಧು ಭಗಿನಿಯರು ಮನವಿ ಮಾಡಿದಂಥ ಹಿನ್ನೆಲೆಯಲ್ಲಿ ಅವರು ಈ ರಸ್ತೆಯ ಕಾಂಕ್ರೀಟೀಕರಣ ಅಗತ್ಯವನ್ನು ಮನಗಂಡು ಇಂದು ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಅನುದಾನವನ್ನು ಈ ರಸ್ತೆಗೆ ಮೀಸಲಿಟ್ಟು ಈ ರಸ್ತೆಯನ್ನು ಮುಖ್ಯ ರಸ್ತೆಯಿಂದ ಸಂಪೂರ್ಣವಾಗಿ ಕಾಂಕ್ರೀಟೀಕರಣ ಮಾಡಬೇಕು ಎಂಬ ಸಲಹೆಯನ್ನು, ಸೂಚನೆಯನ್ನು ನೀಡಿದ ಕಾರಣ ವಿದೇಶದಲ್ಲಿ ತುರ್ತು ಕಾರ್ಯದ ನಿಮಿತ್ತ ವಿದೇಶಕ್ಕೆ ತೆರಳಿರುವುದರಿಂದ ಇಲ್ಲಿಯ ಎಲ್ಲರೂ ಸೇರಿ ಶಿಲಾನ್ಯಾಸವನ್ನು ನೆರವೇರಿಸಬೇಕು, ಉದ್ಘಾಟನಾ ಸಮಾರಂಭದಲ್ಲಿ ತಾನು ಹಾಜರಿರುತ್ತೇನೆ ಎಂಬ ಸಂದೇಶವನ್ನು ನೀಡಿದ ಕಾರಣ ನಾವು ಮತ್ತು ನೀವು ಇಲ್ಲಿ ಸೇರಿದ್ದೇವೆ. ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವವರು ಬಾಳೆಪುಣಿ ಗ್ರಾಮ ಸರ್ಕಾರದ ಪ್ರಥಮ ಪ್ರಜೆ, ಸಹೋದರಿ ಸಮಾನರು ಆಗಿರ್ತಕ್ಕಂಥ ಶ್ರೀಮತಿ ಸುಕನ್ಯಕ್ಕ ರವರು. ಅವರ ಉಪಸ್ಥಿತಿಯನ್ನು ಗೌರವಿಸಿಕೊಂಡು ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಉಳ್ಳಾಲ ತಾಲೂಕು ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ಚಂದ್ರ ಸಾರ್ ಕರ್ಕೇರ್ರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಬಾಳೆಪುಣಿ ಗ್ರಾಮ ಪಂಚಾಯತಿನ ಸದಸ್ಯರು, ಕ್ರಿಯಾಶೀಲ ಮುಖಂಡರು ಆದಂಥ ಅಬ್ದುಲ್ ರಹಮಾನ್ ತೋಟಾಲ್ರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಬಾಳೆಪುಣಿ ಗ್ರಾಮ ಪಂಚಾಯತಿನ ಕ್ರಿಯಾಶೀಲ ಅಭಿವೃದ್ಧಿ ಅಧಿಕಾರಿ, ಒಬ್ಬ ಸಮಾಜಮುಖಿ ಚಿಂತಕರು ಆದಂಥ ವೆಂಕಟೇಶ್ ನಮ್ಮ ಜೊತೆ ಇದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿಕೊಂಡು ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಬಾಳೆಪುಣಿ ಗ್ರಾಮ ಪಂಚಾಯತಿನ ಸದಸ್ಯ ಸಹೋದರಿ ಸಮಾನರಾದಂಥ ಜೋರಾರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜಮಾತಿನ ಅಧ್ಯಕ್ಷರಾದಂಥ
ಹಲೋ ತೊಡಂಗಿ ಪಡಿಕಲ್ ಪಡಿಕಲ್ ಪಡಿಕಲ್
ಗೌರವಾಧ್ಯಕ್ಷರಾದಂಥ ಬಾವಾಜಿಯವರು ನಮ್ಮ ಜೊತೆ ಇದ್ದಾರೆ.
ಎತ್ತಿಕ್ಲ ಫೋನ್ ಹಾಕಿ ಫೋನ್
ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ ಜಮಾತಿನ ಖತೀಬರು ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡುತ್ತಾ ಬಹಳ ಎಳೆಯ ಕಿರಿಯ ಪ್ರಾಯದಲ್ಲಿ ಬಹಳಷ್ಟು ಒಳ ಧಾರ್ಮಿಕ ಮತ್ತು ಸಾಮಾಜಿಕ ಅರಿವನ್ನ ಆಳವನ್ನ ಬಲ್ಲವರಾದಂಥ ನಮ್ಮ ಖತೀಬರಾದಂಥ ನಾಸಿರುದ್ದೀನ್ ಮದನಿ ನಮ್ಮ ಜೊತೆ ಇದ್ದಾರೆ.
ಬರಲಿ ಮುಡಿಪ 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 ಬಾ ಸ್ವಲ್ಪ
ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ಮಸೀದಿ ಈ ರಸ್ತೆ ಆಗಬೇಕು ಎಂಬುದಾಗಿ ತುದಿಗಾಲಲ್ಲಿ ನಿಂತು ನಿರಂತರವಾಗಿ ಆ ಯು ಟಿ ಖಾದರ್ ಸಾಹೇಬರ ಬಳಿ ನಿರಂತರವಾಗಿ ಓಡಾಡಿದವರಲ್ಲಿ ಹಲವು ಮಂದಿ ಈ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ವಿಶೇಷವಾಗಿ ನಮ್ಮ ಜಮಾತಿನ ಉಪಾಧ್ಯಕ್ಷರಂತ ಬಾವಾಜಿಯವರು, ನಮ್ಮ ಸೇಕುನ್ಯಾಕರವರು, ನಮ್ಮ ಮಹಮ್ಮಚ್ಚರವರು, ಪಿ ಎಸ್ ಮಹಮ್ಮಚ್ಚರವರು, ಇಸ್ಮಾಯಿಲ್ರವರು, ಅದೇ ರೀತಿಯಾಗಿ ವಿಶೇಷವಾಗಿ ಅಬೂಬಕರ್ ಮದನಿ ಪಡಿಕಲ್ ಇವರು ಹೆಚ್ಚು ಅಬ್ಬು ಅಬ್ಬುಚ್ಚರವರು, ಫೈಜಲ್ರವರು, ಕೆಲವೊಂದು ಸಂದರ್ಭಗಳಲ್ಲಿ
ನೋಡಿ ಇಬ್ರೇ
ಆ ನಮ್ಮ ಕ್ರಿಯಾಶೀಲ ಮುಖಂಡರಂತ ಇಬ್ರಾಹಿಂಚನವರು ಮತ್ತು ಇವರ ಅಬ್ಬುವಾಜಿ ಎಲ್ಲ ಇವರ ತಂಡ, ನಮ್ಮ ಅಬ್ಬಾಸ್ ಬಡಿಕಲ್ರವರು ಸಾಮಾಜಿಕ ಜಾಲತಾಣದಲ್ಲಿ ರಸ್ತೆ ಬಗ್ಗೆ, ಕಳಂದರ್ರವರು, ಇನ್ನೂ ಹಲವಾರು ಯುವಕರು ಮತ್ತು ಇಲ್ಲಿಯ ಸಂಸ್ಥೆಯ ಎಲ್ಲ ಆ ಮುಖಂಡರುಗಳು ಆ ಇಲ್ಲಿ ಮೊರೆ ನೀಟ್ಟಿದ್ದಾರೆ.
ಕಲಂದರ್ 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 ಕಲಂದರ್
ವಿಶೇಷವಾಗಿ ಸತ್ತಾರ್ ಕೈರಂಗಲ್ರವರು ಕೂಡ ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ನಾಸೀರ್ ರವರು ಆ ನಿಮ್ಮ ಈ ಒಂದು ಮನವಿಗೆ ಸ್ಪಂದಿಸಿದ್ದೀರಿ. ಎಲ್ಲಿಯಾದರೂ ಇದರಲ್ಲಿ ಈ ಈ ಒಂದು ರಸ್ತೆಯಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದಲ್ಲಿ ನೀವು ಆ ಯಾರು ಕಾಂಟ್ರಾಕ್ಟ್ದಾರಿದ್ದಾರೆ, ಅದರ ಯಾರು ಕೆಲಸ ನಿರ್ವಹಿಸ್ತಾರೆ, ನೀವು ಕೂಡ ಅವರ ಜೊತೆ ಸೇರಬೇಕು. ನಾವು ನೀವು ಒಟ್ಟಿಗೆ ಈ ಕೆಲಸವನ್ನು ಮಾಡಬೇಕು. ಚಂದದ ರಸ್ತೆಯಾಗಿ ಇನ್ನು ಕೆಲವು ಹಲವಾರು ವರ್ಷಗಳ ಕಾಲ ಇಲ್ಲಿ ರಸ್ತೆಯ ಬೇಡಿಕೆ ಇಲ್ಲದ ರೀತಿಯಲ್ಲಿ ಈ ರಸ್ತೆಯು ಸುಗಮವಾಗಿ ನಡೆಯಲು ನೀವು ಕೂಡ ಅವರ ಜೊತೆ, ಕೆಲಸಗಾರರ ಜೊತೆ ನೀವು ಕೂಡ ಸಹಕರಿಸಬೇಕು ಎಂಬ ಮಾತನ್ನು, ಭಿನ್ನವಿಯನ್ನು ನಿಮ್ಮ ಮುಂದೆ ಇಡುತ್ತಾ, ಇದರ ಒಳಗಿನ ರಸ್ತೆಯನ್ನ ಮುಂದಿನ ಹಂತದಲ್ಲಿ ಮಾಡುವಂತ ಭರವಸೆಯನ್ನು ಕೂಡ ಆ ಸಾಹೇಬರು ನೀಡಿದ್ದಾರೆ. ಇಲ್ಲಿ ಸೇಕುಂಜಿಯವರ ಮನೆಗೆ ಹೋಗುವಂತ ಒಂದು ರಸ್ತೆ, ಅದರ ಜೊತೆಗೆ ಮಸೀದಿಗೆ ಹೋಗುವಂತ ಇಲ್ಲಿ ಅಡ್ಡ ರಸ್ತೆ ಮತ್ತು ನಿಮ್ಮ ಅಲ್ಲಿ ಪಿ ಎಸ್ ಮಹಮ್ಮದ್ರವರ ಮನೆಗೆ ಹೋಗುವಂತ ಒಂದು ಅಡ್ಡ ರಸ್ತೆ ಕೂಡ ಬೇಡಿಕೆ ಇದೆ. ಅದು ಮುಂದಿನ ಹಂತದಲ್ಲಿ ಆ ರಸ್ತೆಯನ್ನು ಕೂಡ ಮಾಡಿಕೊಡುವುದರ ಮೂಲಕ ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೀವಿ ಅಂತಕ್ಕಂಥ ಭರವಸೆಯನ್ನ ಸಾಹೇಬರು ನೀಡಿದ ಕಾರಣ ನಿಮಗೂ ಮತ್ತು ನಾವು ಒಟ್ಟಿಗೆ ಈ ಸಮಾಜದಲ್ಲಿ ಎಲ್ಲರನ್ನೂ ಜೊತೆ ಸೇರಿಸಿ ಮುನ್ನು ಮುನ್ನಡೆಯುವಂಥ ಆ ಒಂದು ಹಾದಿ ಇರಲಿ ಅಂತಕ್ಕಂಥ ಮಾತನ್ನು ಈ ಕೂಡ ಹೇಳಿ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಎಲ್ಲ ಜನರಿಗೆ ಕೂಡ ಆದರದ ಸ್ವಾಗತವನ್ನು ಬಯಸಿಕೊಂಡು ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷರು, ಈ ಭಾಗದವರೇ ಆದಂಥ ನಮ್ಗೆಲ್ರಿಗೂ ಸಹೋದರಿ ಸಮಾನರು ಆಗಿರ್ತಕ್ಕಂಥ ಶ್ರೀಮತಿ ಮಮತಾ ಡಿ ಎಸ್ ಗಟ್ಟಿಯವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರ ಬರುವಿಕೆಗಾಗಿ ನಾವು ಕಾದಿದ್ದೆವು. ಅವರು ಅವರ ಈ ಉಪಸ್ಥಿತಿಯನ್ನ ಈ ಭಾಗದಲ್ಲಿ ಕೂಡ ಹಲವಾರು ಯೋಜನೆಗಳನ್ನ ರೂಪಿಸುವಲ್ಲಿ ಬಹಳಷ್ಟು ನಮ್ಮ ಜೊತೆ ಸಹಕಾರ ನೀಡಿದವರು ಮಮತಕ್ಕ. ತಮ್ಮ ಉಪಸ್ಥಿತಿಯನ್ನ ಗೌರವಿಸಿಕೊಂಡು ಸ್ವಾಗತಿಸ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ರಿಗೂ ಸ್ವಾಗತವನ್ನು ಬಯಸಿಕೊಂಡು ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರಿಗೂ ವಂದಿಸಿಕೊಂಡು ಈಗಾಗಲೇ ನಮ್ಮ ಜೊತೆ ಇರ್ತಕ್ಕಂಥ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸುಕನ್ಯಾ ಇದ್ದಾರೆ, ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು ನಮ್ಮವರೇ ಆಗಿರ್ತಕ್ಕಂಥ ಚಂದ್ರಾಸ್ ಕರ್ಕೇರಿದ್ದಾರೆ, ಈ ಭಾಗದ ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರು ಹೈದರ್ ಕೈರಂಗಳಿದ್ದಾರೆ, ಹಾಗೆ ನಮ್ಮ ಮಸೀದಿಯ ಅಧ್ಯಕ್ಷರು, ಈ ಭಾಗದ ಎಲ್ಲ ನಮ್ಮ ಸರ್ವರ ಸಹಕಾರದೊಂದಿಗೆ ಈ ಭಾಗದ ಶಾಸಕರು ಮಾನ್ಯ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರ ಒಂದು ಅನುದಾನದಲ್ಲಿ ಈ ಭಾಗದ ಅಭಿವೃದ್ಧಿಯ ದ್ಯೋತಕವಾಗಿ ಇವತ್ತು ಪಡಿಕಲ್ಲು ಮಸೀದಿ ರಸ್ತೆ ಬಹಳಷ್ಟು ವರ್ಷಗಳ ಬೇಡಿಕೆ ಇತ್ತು ಈ ಭಾಗದ ಜನರದ್ದು. ಆ ಒಂದು ನೆಲೆಯಲ್ಲಿ ಇವತ್ತು ಇಪ್ಪತ್ತೈದು ಲಕ್ಷ ಅನುದಾನವನ್ನು ಕೂಡ ನಮ್ಮ ಕ್ಷೇತ್ರದ ಶಾಸಕರು ವಿಧಾನಸಭಾಧ್ಯಕ್ಷರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಜನರ ಒಂದು ಅಭಿಪ್ರಾಯದ ಮೇರೆಗೆ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅವರಿಗೆ ಈ ಭಾಗದ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಪ್ರಪ್ರಥಮವಾಗಿ ಸಲ್ಲಿಸಿಕೊಂಡು, ನಮ್ಮ ಈ ಕ್ಷೇತ್ರ ಯಾವತ್ತೂ ಕೂಡ ಇವತ್ತು ಎಲ್ಲ ಮೂಲಭೂತ ಸೌಕರ್ಯಗಳಲ್ಲಿ ಕೂಡ ಇವತ್ತು ಅಭಿವೃದ್ಧಿಗೊಳ್ತಾ ಇದೆ. ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ರಸ್ತೆಗಳು ಇವತ್ತು ಕ್ಷೇತ್ರದ ಶಾಸಕರ ಒಂದು ಅನುದಾನದ ಮೇರೆಗೆ ಇವತ್ತು ಎಲ್ಲ ಕಡೆ ಇವತ್ತು ಅಭಿವೃದ್ಧಿಗೊಳ್ತಾ ಇದೆ. ನಮಗೆ ತುಂಬ ಇವತ್ತು ಸಂತೋಷವೂ ಕೂಡ ಆಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ವಿಶೇಷವಾಗಿ ಈ ಭಾಗಕ್ಕೆ ಕೂಡ ಇವತ್ತು ಗ್ರಾಮ ಪಂಚಾಯತ್ನ ಸಹಕಾರದೊಂದಿಗೆ ಇವತ್ತು ಕೆಲವೊಂದು ಗ್ರಾಮ ಪಂಚಾಯತ್ನ ಕಾಮಗಾರಿಗಳು ಕೂಡ ಶಿಲಾನ್ಯಾಸಗೊಳ್ಳಲಿಕ್ಕಿದೆ. ಮಾರುಕಟ್ಟೆ ನಿರ್ಮಾಣಕ್ಕೆ ಕೂಡ ಇವತ್ತು ಗ್ರಾಮ ಪಂಚಾಯತ್ನವರು ಕೂಡ ಒಂದು ಹತ್ತು ಲಕ್ಷ ಅನುದಾನವನ್ನ ಅಧ್ಯಕ್ಷರು ಹಾಗೆ ಅವರ ಸದಸ್ಯರ ಒಂದು ತಂಡ ಈ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೆ ಕೂಡ ನಾನು ಗ್ರಾಮ ಪಂಚಾಯತಿಗೆ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಜೊತೆ ಕೈ ಜೋಡಿಸತಕ್ಕಂಥ ಪಡಿಕಲ್ಲು ಭಾಗದ ಮಸೀದಿಯ ಅಧ್ಯಕ್ಷರು, ಎಲ್ಲ ಪರಿಸರದ ನಮ್ಮ ಎಲ್ಲ ಈ ಭಾಗದ ಜಮಾತಿನ ಎಲ್ಲ ಸದಸ್ಯರು ಸರ್ವರಿಗೂ ಕೂಡ ನಾನು ವಂದಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿ ನನ್ನ ಮಾತನ್ನ ಕೊನೆಗೊಳಿಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಅರುಣ್ ಡಿಸೋಜರ್ ಅವರಿದ್ದಾರೆ, ಗುತ್ತಿಗೆದಾರರು, ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ.
ಎಲ್ಲ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಕೈರಂಗಳ ಗ್ರಾಮದ ಪಟಿಕಲ್ ರಸ್ತೆಯಾಗಿ ಮಾನ್ಯ ನಮ್ಮೆಲ್ಲರ ಶಾಸಕರು, ವಿಧಾನಸಭಾಧ್ಯಕ್ಷರಂತ ಯು ಟಿ ಖಾದರ್ ಅವರು ಸುಮಾರು ಇಪ್ಪತ್ತೈದು ಲಕ್ಷ ಅನುದಾನವನ್ನು ಮಂಜೂರುಗೊಳಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಮಸೀದಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಖತೀಬ್ರವರೇ, ಮಮತಾ ಗಟ್ಟಿಯವರೇ, ಹೈದರ್ರವರೇ, ಪಂಚಾಯತಿನ ಅಧ್ಯಕ್ಷರೇ, ಪಂಚಾಯತಿನ ಸದಸ್ಯರುಗಳೇ ಹಾಗೂ ಜಮಾತಿನ ಎಲ್ಲ ಪದಾಧಿಕಾರಿಗಳೇ, ಬಹಳ ಸಂತೋಷದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವಿಲ್ಲಿ ಕಾರ್ಯಕರ್ತರ ಸಭೆಗೆ ಬಂದಾಗ ಒಂದು ರೀತಿಯ ಗೊಂದಲ ಆಗಿತ್ತು. ನಮಗೆ ಈ ರಸ್ತೆ ಮಾಡಲಿಲ್ಲ, ನೀವು ಮಾಡಬೇಕು ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದರು. ಆ ಪ್ರಯತ್ನಕ್ಕೆ ಫಲವಾಗಿ ಇವತ್ತು ಈ ರಸ್ತೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಮಾನ್ಯ ಶಾಸಕರು ಮಂಜೂರು ಮಾಡಿದ್ದಾರೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಉಳಿದ ರಸ್ತೆಗೆ ಕೂಡ ಅನುದಾನವನ್ನು ಕೊಡ್ತೇನೆ ಅಂತಕ್ಕಂಥ ಭರವಸೆಯನ್ನು ಹೇಳಿದ್ದಾರೆ ಅಂತ ಹೇಳಿದರು. ನಾವು ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಈ ರಸ್ತೆಗೆ ಒಂದು ಮೋಕ್ಷ ಬಂದಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ತಮಗೆಲ್ಲರಿಗೂ ವಂದಿಸಿಕೊಂಡು, ಮಾನ್ಯ ಶಾಸಕರಿಗೂ ವಂದಿಸಿಕೊಂಡು, ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿಕ್ಕಿವೆ. ಅದರಲ್ಲೆಲ್ಲ ನಿಮ್ಮ ಪ್ರಯತ್ನ ಮುಂದುವರಿ. ಯಾಕಂತ ಹೇಳಿದರೆ ಮಗುವಿಗೆ ತಾಯಿಗೆ ಗೊತ್ತಾಗ ಮೊಲೆಹಾಲು ಕೊಡಬೇಕಾದ್ರೂ ಮಗು ಕರೆ ಅಳಬೇಕು, ಇಲ್ಲದ್ರೆ ಕೊಡುವುದಿಲ್ಲ. ಅಂತೆ ಅಂತೆ ಅಂತೆಯೇ ನಮ್ಮ ಪ್ರದೇಶದಲ್ಲಿ ಒಂದು ಅಭಿವೃದ್ಧಿ ಕೆಲಸ ಆಗಬೇಕು ಅಂತಾದರೆ ನಾವು ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರ ಬೆನ್ನ ಹಿಂದೆ ನಾವು ಒಂದು ಆಚೆ ಈಚೆ ಓಡಾಡಬೇಕಾಗ್ತದೆ, ಪ್ರಯತ್ನ ಮಾಡಬೇಕಾಗ್ತದೆ, ಒಂದು ವೇಳೆ ಕ ಕೋಪವೂ ಕೂಡ ಬರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕೆಲಸ ಪೂರ್ತಿಯಾಗಿದೆ. ಈ ಪ್ರಯತ್ನ ಪಟ್ಟಂತ ನಿಮಗೆಲ್ಲರೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾವೆಲ್ಲರೂ ಕೂಡ ಒಗ್ಗೂಡಿಕೊಂಡು ಒಗ್ಗಟ್ಟಾಗಿರೋಣ, ಸಮಾಜದಲ್ಲಿ ಒಂದು ಸಾಮರಸ್ಯ ಬಾಳ್ವೆಯನ್ನು ಕಾಳುವ ಕಾಣೋಣ ಅಂತ ಹೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ.
ನಮ್ಮ ಈ ಇವತ್ತು ಪಡಿಕ್ಕಲ್ನ ಪ್ರಸಾರದಲ್ಲಿ ಪ್ರಸಾರ ಈ ಒಂದು ರೋಡಿನ ಕಾಂಕ್ರೀಟ್ಕರಣದ ಇದರ ಒಂದು ಕಾರ್ಯಕ್ರಮದ ಶಂಕುಸ್ಥಾಪನೆ ಶಿಲಾನ್ಯಾಸವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸೇರಿದಂಥ ಪಂಚಾಯತಿ ಅಧ್ಯಕ್ಷರು ಹಾಗೂ ನಮ್ಮ ಈ ನಾಡಿನ ಜಮಾತಿನ ಹಾಗೂ ಎಲ್ಲ ಯುವಕರು ಹಾಗೂ ಇದಕ್ಕೆ ತುಂಬ ಸಮಯದಿಂದ ನಮಗೆ ಓಡಲು ಬರಲು ತುಂಬ ಕಷ್ಟದಲ್ಲಿ ಇರುವಾಗ ಇದರ ವಿಷಯದಲ್ಲಿ ನಮ್ಮ ಮಾನ್ಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು ತುಂಬ ಸಲ ಇದಕ್ಕೆ ನಮಗೆ ಬೇಕಾಗಿ ಆದಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಈಗ ಇದರ ಈ ಕಾಲವು ನಮಗೆ ಈ ಬಂದಿರ್ತದೆ. ಹಾಗೆ ಈ ನಮ್ಮ ಪಡಿಕ್ಕಲ್ ಬ್ಲಾಕ್ ಒಂದನೇ ಬ್ಲಾಕ್ನಿಂದ ಒಂದನೇ ಆಗಿ ನಾವು ಹೇಳುವುದಾದರೆ ನಮ್ಮ ಮಮತಾ ಗಟ್ಟಿಯವರು ಅವರು ಸ್ಕೂಲ್ ಅವರು ಕಾಲೇಜ್ ಬಿಟ್ಟು ಆ ಇದರಲ್ಲಿ ಅವರು ಪಂಚಾಯತಿಯಲ್ಲಿ ಒಂದನೇ ಮೆಂಬರ್ ಆದಾಗ ಆಗನೇ ನಮಗೆ ಬೇಕಾದಂಥ ಈ ಸೌಕರ್ಯವನ್ನೆಲ್ಲ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಈಗ ಕೂಡ ನಮ್ಮೊಟ್ಟಿಗೆ ಅವರು ಕಡಿ ಕೈ ಜೋಡಿಸುತ್ತಾ ನಮ್ಮ ಎಲ್ಲ ಕೆಲಸವನ್ನು ಕೂಡ ಅವರು ಹಮ್ಮಿಕೊಂಡಿರ್ತಾರೆ. ಹಾಗೆ ನಮ್ಮ ಇದರಲ್ಲಿ ಭಾಗಿಯಾದಂಥ ಪಂಚಾಯತಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಮತ್ತು ಬಿ ಡಿ ಒ ಅವರು ಇದಕ್ಕೆ ಸೇರಿದ ಎಲ್ಲರೂ ನಮಗೆ ಇದಕ್ಕೆ ಹೊಂದಿಸಿ ನಮಗೆ ಈ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಹಾಗೂ ಕೃತಜ್ಞತೆಯನ್ನು ನಾನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ರೋಡ್ನಲ್ಲಿ ಮಾಡುವಂಥದ್ದು ಪಡಿಕ್ಕಲ್ ನಾಗರಿಕರ ಹಲವು ದಿನಗಳ ಕನಸಾಗಿತ್ತು. ಇದು ಕಾಂಕ್ರೀಟ್ ರೋಡು ನಮ್ಮ ಪಡಿಕ್ಕಲ್ನ ಮಧ್ಯಭಾಗದ ರೋಡು, ಹೃದಯ ರೋಡ್ ಅಂತ ಹೇಳ್ಬೋದು. ಈ ರೋಡ್ ಕಾಂಕ್ರೀಟ್ ಆಗಿರಬೇಕೆಂದು ಹಲವು ವರ್ಷದಿಂದ ನಮ್ಮ ಪಡಿಕ್ಕಲ್ ನಾಗರಿಕರು ಕನಸು ಕಂಡಂಥ ಕನಸು ಇಂದು ನನಸಾಗಿದೆ ಅಂತ ಒಂದು ಸಂತೋಷದ ಸಮಯದಲ್ಲಿ ನಾವು ಇಂದು ಕೊಂಡು ಕೂಡಿದ್ದೇವೆ. ಕಾಂಕ್ರೀಟ್ ಮಾಡಿರಬೇಕಾದ್ರಿಂದ ಅವಘಡಗಳು ಹಲವು ನಡೆ ನಡೆಯುತ್ತಾ ಇದೆ. ಅಡೆಕಡೆಗೆ ನೀರಿನ ಪುಸ್ತಕಗಳು, ಮಕ್ಕಳು ಬೀಳ್ತಿದ್ದು, ಕೊಲೆ ಸೋರಿಗಳಿದೆ. ಅದೇ ಖಾದರ್ನವರು ಎಲೆಕ್ಷನ್ ಸಮೇತ ಹೇಳಿದ್ದಾರೆ, ನಾನು ಈ ಕಾಂಕ್ರೀಟ್ ಮಾಡೇ ಮಾಡ್ತೇನೆ ಅಂತ ವಾದ ಮಾಡಿದರು. ಅದನ್ನು ಇವತ್ತು ನಮಗೆ ಅವರು ನನ್ನ ಕನಸು ನನಸಾಗಿ ಮಾಡುವಂಥ ಒಂದು ಕಾರ್ಯಕ್ರಮ ಇಂದಾಗಿದೆ. ಎಲ್ಲರಿಗೂ ಸಂತೋಷವಾಗಿದೆ. ಇನ್ನು ಇನ್ನೂ ಆಯತು ಬೇಗ ಮಾಡಿ ಇದನ್ನು ಕುಣಿಸಬೇಕು ಅಂತ ನಾನು ಎನಿಸ್ತೇನೆ. ಅದರ ಒಟ್ಟಿಗೆ ನಮ್ಮ ನಾಯಕರ ಜೊತೆ ಜೊತೆ ಕೂಡಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ತಪ್ಪ ತಟ್ಟ ಒಂದು ಕೈ ತಪ್ಪಟ್ಟು ಆಗೋದಿಲ್ಲ, ಎರಡು ತಪ್ಪಲ್ಲಿ ಶಬ್ದ ಬರ್ತದೆ, ಹಲವು ತಪ್ಪಲ್ಲಿ ಕಟ್ಟಿದ್ರೆ ಹಲವು ಶಬ್ದ ಬರ್ತದೆ. ಎಲ್ಲ ಶಬ್ದ ಕೂಡಿಕೊಂಡು ಇಂಥ ಒಂದು ಇಪ್ಪತ್ತು ಲಕ್ಷ ವರಮಾನ ಮಾಡುವಂಥದ್ದು ಮಾಡಿದ್ದಾರೆ ನಮ್ಮ ನಾಯಕರೆಲ್ಲರೂ. ಅದು ಸಂತೋಷ ವಿಷಯ. ಇದು ಎಲ್ಲರ ಸಪೋರ್ಟಿಂದಾಗಿ ಮಾಡಿದಂಥ ಒಂದು ಕದರನ್ನ ಮನವರಿಕೆ ಮಾಡಿ ನಮ್ಮ ಐದರ್ನವರು, ಮತಗಟ್ಟಿಯವರು ಎಲ್ಲರೂ ಕೂಡಿದ್ದಾರೆ. ಇದಕ್ಕೆ ನಮ್ಮ ಪಡಿಕಲ್ ನಮಗೆ ತುಂಬ ಹೆಮ್ಮೆ ಪಡೆಯುವಂಥವ್ರು. ನಮ್ಮ ನಾಯಕರು ತುಂಬ ಪ್ರೀತಿ ಮಾಡಿಸ್ತಾರೆ ಪಡಿಕಲ್ ಜಮಾತು ನಮ್ಮ ನಾಗರಿಕರನ್ನು. ಅದೇ ಕೂಡ ನಾವು ಕೂಡ ಎಲ್ಲ ನಮ್ಮ ನಾಯಕರನ್ನು ತುಂಬ ಪ್ರೀತಿಯಿಂದ ಎಲ್ಲ ಓಟಿಂದ ಗೆದ್ದಿಸ್ತಾ ನಾವು ಕಲಿಸ್ತಾ ಇದ್ದೇವೆ ಅಲ್ಲಿಗೆ. ಇನ್ನು ಒಳ್ಳೊಳ್ಳೆ ಕಾರ್ಯ ಮಾಡಲಿ, ಅವರಿಗೆ ಇನ್ನೂ ಆರೋಗ್ಯ ಕೊಡಲಿ, ಪರಮಾತ್ಮನ ಅವರಿಗೆ ಒಳ್ಳೆ ಎಲ್ಲರಿಗೂ ಆರೋಗ್ಯ ನೀಡಲಿ ಅಂತ ನಾನು ಹೇಳಿ ನಾನು ಸಾಮಾನು ಉಳಿಸ್ತೇನೆ.
ಉಸ್ತಾದ್ ಉಸ್ತಾದ್.
അതുപോലെ ഇതര ധർമ്മികർക്ക് എല്ലാവർക്കും അഭിനന്ദനങ്ങൾ. അൽഹംദുലില്ലാ, മാസങ്ങളായി നമ്മുടെ ഈ റോഡിന് വേണ്ടി നമ്മുടെ നാട്ടുകാരും അതിൻ്റെ പിന്നിൽ നമ്മുടെ പഞ്ചായത്ത് അതുപോലുള്ള മറ്റുള്ള ആൾക്കാരോടെല്ലാം സംസാരിച്ച് കൊണ്ടിരിക്കുന്നത് അൽഹംദുലില്ലാ അത് ഇന്ന് പൂർത്തിയാവുകയാണ്. അതിൻ്റെ പണി ഇൻഷാ അല്ലാഹ് നാളെ തന്നെ അല്ലെ പെട്ടെന്ന് തന്നെ തുടങ്ങുകയാണ്. അള്ളാഹു തആല മഹാന്മാരാകുന്ന ബദരീങ്ങളുടെ ബറക്കത്ത് കൊണ്ട്, താജ തങ്ങളുടെ ബറക്കത്ത് കൊണ്ട് ഇൻഷാ അല്ലാഹ് അതിൻ്റെ എല്ലാ പണികളും വേണ്ടതുപോലെ പൂർത്തീകരിച്ച് സന്തോഷത്തിൽ പൂർത്തീകരിക്കാൻ അള്ളാഹു തൗഫീക്ക് നൽകട്ടെ. ഇതിൻ്റെ പിന്നിൽ ഒരുപാട് ആളുകൾ, പഞ്ചായത്തിൻ്റെയും അതുപോലെ താലൂക്ക് പഞ്ചായത്ത് ഇങ്ങനെ തുടങ്ങിയ ഒരുപാട് ആളുകൾ ഇതിൻ്റെ പിന്നിൽ അധ്വാനിക്കുന്നുണ്ട്. അവർക്കെല്ലാവർക്കും അള്ളാഹു തആല അർഹമായ പ്രതിഫലം നൽകി അനുഗ്രഹിക്കുമാറാകട്ടെ. ഇനിയും നല്ല നല്ല പ്രവർത്തനങ്ങൾ ചെയ്യാനുള്ള അള്ളാഹു തൗഫീക്ക് നൽകി അനുഗ്രഹിക്കുമാറാകട്ടെ എന്ന് ദുആ ചെയ്ത് നിർത്തുന്നു. അസ്സലാമു അലൈക്കും വറഹ്മത്തുള്ളാഹി.